ಈ ಧರ್ಮ ಅಂದ್ರೆ ಏನು ಅಂದ್ರೆ ಜಾತಿ ಆಧಾರದ ಮೇಲೆ ನಿಲ್ಬಾರ್ದು, ಧರ್ಮದ ಆಧಾರದ ಮೇಲೆ ನಿಲ್ಬೇಕು. ನಮ್ದು ಸಮಾಜ ಹೆಂಗಿದೆ ಅಂದ್ರೆ, ಸನಾತನ ಧರ್ಮ ಏನಂತಂದ್ರೆ ಪ್ರತಿಯೊಬ್ಬರಿಗೂ ಆಶ್ರಯ ಕೊಡೋ ತಾಣ ಆಗ್ಬೇಕು, ಪ್ರತಿಯೊಬ್ಬ ಮನುಷ್ಯನನ್ನ ಬದುಕಿಸೋದು ಇರ್ಬೇಕು, ಪ್ರತಿಯೊಂದು ಕಣ್ಣೀರು ಒರೆಸೋದು ಧರ್ಮ, ಬಿದ್ದಿರೋನ್ನ ಎತ್ತೋದು ಧರ್ಮ, ಕಷ್ಟದಲ್ಲಿರೋನ್ಗೆ ಸಹಾಯ ಮಾಡೋದು ಧರ್ಮ, ಹಸ್ತನ್ಗೊಂದು ತುತ್ತು ಅನ್ನ ಹಾಕೋದು ಧರ್ಮ. ಅದ್ ಬಿಟ್ಬಿಟ್ಟು ಜಾತಿ ಆಧಾರದ ಮೇಲೆ ಧರ್ಮ ಧರ್ಮ ಅಂತ ಅನ್ನೋದು ಅದೇನಲ್ಲ. ಎಲ್ಲ ಮಹಾಪುರುಷರು ಬಂದಿರೋದು ಮನುಷ್ಯ ಕುಲ ಧರ್ಮನ ಉದ್ಧಾರ ಮಾಡೋಕ್ಕೆ, ಮನುಷ್ಯರಿಗೆ ಅರಿವನ್ನು ಕೊಡೋಕ್ಕೆ, ಮನುಷ್ಯರಿಗೆ ವಿವೇಕ ಕೊಡೋಕ್ಕೆ, ಮನುಷ್ಯರಿಗೆ ಸಂಸ್ಕಾರ ಕೊಡೋಕ್ಕೆ, ಮನುಷ್ಯರಿಗೆ ಸಂಸ್ಕೃತಿ ಕಲ್ಸಕ್ಕೆ, ಮನುಷ್ಯರನ್ನ ಆಚಾರವಂತರು ಮಾಡ್ಲಿಕ್ಕೆ, ಮನುಷ್ಯತ್ವನ ದೈವತ್ವದ ಕಡೆ ಕರ್ಕೊಂಡು ಹೋಗಕ್ಕೆ ಬಂದಿರ್ತಾರೆ ಎಲ್ಲರೂ. ಎಲ್ಲರೂ ಏನಂದ್ರೆ ಒಂದು ಸರ್ಕಲ್ ಹಾಕೊಂಡ್ಬಿಟ್ಟು ಇದು ನಂದು ಇದು ನಂದು ಅಂತ ಕಚ್ಚಾಡ್ಕೊಂಡು ಇರ್ತಾರೆ ಅಷ್ಟೇ. ನಿಜವಾದ ಧರ್ಮ ಏನಂತಂದ್ರೆ ಎಲ್ಲರನ್ನ ಪ್ರೀತಿಸೋದೇ ನಿಜವಾದ ಧರ್ಮ.